ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಸಾಯಿಬಾಬಾರವರ ಚರಿತ್ರೆಯನ್ನು ನೋಡೋಣ. ನಮ್ಮ ದೇಶವು ವಿದೇಶಿಯರ ಹಿಡಿತದಲ್ಲಿದ್ದಾಗ, ಹೈದರಾಬಾದ್ ರಾಜಧಾನಿಯಾಗಿದ್ದಾಗ ನಿಜಾಮರ ಪ್ರಾಂತ್ಯವು ಈಗ ಮಹಾರಾಷ್ಟ್ರದಲ್ಲಿರುವ ಔರಂಗಾಬಾದಿನವರೆಗೆ ಹರಡಿತ್ತು. ಆ ಪ್ರಾಂತ್ಯದಲ್ಲಿ ಪತ್ರಿ ಎಂಬ ಪುಟ್ಟ ಗ್ರಾಮವಿತ್ತು. ವೃಕ್ಷರಾಜಿಗಳು ಮತ್ತು ಪ್ರಾಕೃತಿಕ ಬೆಡಗಿನಿಂದೊಡಗೂಡಿದ ಈ ಹರಿತ ಭೂಮಿಯ ಗ್ರಾಮಸ್ಥರನ್ನು ಆಧ್ಯಾತ್ಮಿಕ ಎತ್ತರಕ್ಕೆ ಸೆಳೆದೊಯ್ಯುತ್ತಿತ್ತು. ಆ ಗ್ರಾಮದ ಪಕ್ಕದ ತೊರೆಯ ನೀರು ಗಂಗಾಜಲದಂತೆ ನಿರ್ಮಲವೂ ರೋಗನಾಶಿನಿಯೂ ಆಗಿತ್ತು. ಆ ಗ್ರಾಮದಲ್ಲಿ ಅತ್ಯಂತ ಧರ್ಮ ಶ್ರದ್ಧಾನ್ವಿತರಾದ ಗಂಗಾಭಾವಜ್ಯ ಮತ್ತು ದೇವಗಿರಿಯಮ್ಮ ಎಂಬ ದಂಪತಿಗಳು ವಾಸವಾಗಿದ್ದರು. ಅವರು ಸುಖ ಸಂತೃಪ್ತಿಯ ಬಾಳನ್ನು ಸಾಗಿಸುತ್ತಿದ್ದರು. ಹೇಳಿಕೊಳ್ಳುವಂತಹ ಆಸ್ತಿಪಾಸ್ತಿಗಳು ಅವರಿಗಿರಲಿಲ್ಲ. ಗಂಗಾಭಾವಜ್ಯನು ಪಕ್ಕದ ನದಿಯಲ್ಲಿ ದೋಣಿ ಸಾಗಿಸಿ ದೊರೆತ ಅಲ್ಪ ಸಂಪಾದನೆಯಲ್ಲಿ ದಿನ ದೂಡುತ್ತಿದ್ದನು. ಸಂಪತ್ತಿನ ವಿಷಯದಲ್ಲಿ ಅವರು ಬಡವರಾಗಿದ್ದರೂ ತೃಪ್ತಿ, ಸಹನೆ, ಕುಶಲತೆಗಳಿಂದ ಶಾಂತಿಯುತ ಜೀವನವನ್ನು ಸಾಗಿಸುತ್ತಿದ್ದರು. ಗಂಗಾಭಾವಜ್ಯನು ಶಿವಾರಾಧನೆಯನ್ನು ಮಾಡುತ್ತಿದ್ದರೆ ದೇವಗಿರಿಯಮ್ಮನಿಗೆ ಗೌರೀದೇವಿಯು ಆರಾಧ್ಯ ದೈವಳಾಗಿದ್ದಳು. ಎಂತಹ ಸಂದರ್ಭಗಳಲ್ಲೂ ಗೌರಿ ಶಿವರ ಪೂಜೆಯ ಆನಂತರವೇ ಅವರು ತಮ್ಮ ದೈನಂದಿನ ಕಾರ್ಯಗಳಲ್ಲಿ ನಿರತರಾಗುತ್ತಿದ್ದರು. ತಮ್ಮ ಗೃಹದಲ್ಲಿ ದೈವ ಸಾನ್ನಿಧ್ಯವಿದೆಯೆಂದು, ಅದು ತಮ್ಮನ್ನು ಕ್ಷಣ ಕ್ಷಣವೂ ರಕ್ಷಿಸುತ್ತಿದೆ ಎಂಬುದು ಅವರ ದೃಢ ವಿಶ್ವಾಸವಾಗಿತ್ತು. ದುರ್ದೈವವಶಾತ್ ಅವರು ಸಂತಾನವಿಹೀನರಾಗಿದ್ದರು. ತಮಗೆ ಸಂತಾನವನ್ನು ಅನುಗ್ರಹಿಸಬೇಕೆಂದು ಅವರು ನಿತ್ಯವೂ ಶಿವ ಪಾರ್ವತಿಯರನ್ನು ಪ್ರಾರ್ಥಿಸುತ್ತಿದ್ದರು. ಒಂದು ದಿನ ಕೈಲಾಸದಲ್ಲಿ ಶಿವನು ಪಾರ್ವತಿಯೊಡನೆ ತಾನು ಭೂದೇವಿಗಿತ್ತ ಮಾತಿನಂತೆ ಭೂಮಿಯಲ್ಲಿ ಅವತರಿಸುವ ಕಾಲ ಸನ್ನಿಹಿತವಾಗಿದೆಯೆಂದು ಅರುಹಿದನು. ಆಗ ಪಾರ್ವತಿಯು ತಾನೂ ಸಹ ಭೂಮಿಯಲ್ಲಿ ಜನ್ಮ ತಾಳಿ ಶಿವನ ಅವತಾರ ಕಾರ್ಯದಲ್ಲಿ ಸಹಕರಿಸುವಂತೆ ಅನುಗ್ರಹಿಸಬೇಕೆಂದು ಬೇಡಿಕೊಂಡಳು. ಆದರೆ ಶಿವನು ಒಪ್ಪಲಿಲ್ಲ. ತನ್ನ ಈ ಹೊಸ ಅವತಾರದಲ್ಲಿ ತಾನು ಕಟ್ಟುನಿಟ್ಟಾಗಿ ನುಡಿದಂತೆ ನಡೆಯಬೇಕಾಗಿದ್ದುದರಿಂದ ತನ್ನ ಫಕೀರನ ಜೀವನದಲ್ಲಿ ಪಾರ್ವತಿಗೆ ಸ್ಥಾನವಿಲ್ಲವೆಂದು ಶಿವನು ನುಡಿದನು. ಅನಂತರ ಆತನು ಪಾರ್ವತಿಗೆ ಭೂಮಿಯಲ್ಲಿ ಗಂಗಾಭಾವಜ್ಯ ಮತ್ತು ದೇವಗಿರಿಯಮ್ಮನವರನ್ನು ತೋರಿಸಿ ತಾನು ಆ ದಂಪತಿಗಳ ಪುತ್ರನಾಗಿ ಜನ್ಮ ತಾಳುವೆನೆಂದು ಅರುಹಿದನು. ಆಗ ಪಾರ್ವತಿಯು ತಾನು ಶಿವನ ಜೊತೆಯಲ್ಲಿ ಜನ್ಮ ತಾಳುವುದಿಲ್ಲವಾದುದರಿಂದ ತಾನು ಒಮ್ಮೆ ದೇವಗಿರಿಯಮ್ಮ ಹಾಗೂ ಗಂಗಾಭಾವಜ್ಯರನ್ನು ಸಂದರ್ಶಿಸಬೇಕೆಂದು ಕೇಳಿಕೊಂಡಳು. ಶಿವನು ಈ ಕೋರಿಕೆಯನ್ನು ಮನ್ನಿಸಿದನು. ಮೊತ್ತ ಮೊದಲು ಶಿವನು ಪತ್ರಿಗ್ರಾಮ ಮತ್ತು ಸುತ್ತಮುತ್ತಲಿನ ಪ್ರದೇಶವನ್ನು ಜಲಮಯವನ್ನಾಗಿ ಮಾಡುವಂತೆ ಗಂಗಾದೇವಿಗೆ ನಿರೂಪವಿತ್ತನು.
ಧಾರಾಕಾರವಾಗಿ ಅತಿವೃಷ್ಟಿಯಾಗಿ ಆ ಗ್ರಾಮ ಮತ್ತು ಸುತ್ತಲಿನ ಊರುಗಳೆಲ್ಲ ಜಲಾವೃತವಾದವು. ಗಂಗಾ ಭಾವಜಿಯನು ತನ್ನ ದೋಣಿಗಳೆಲ್ಲ ನೆರೆಯಲ್ಲಿ ತೇಲಿ ಹೋಗಬಹುದೆಂದು ಭಯದಿಂದ ರಾತ್ರಿ ಭೋಜನಾನಂತರ ದೋಣಿಗಳನ್ನುಳಿಸಿಕೊಳ್ಳಲು ಪಕ್ಕದ ನದೀ ತೀರಕ್ಕೆ ಧಾವಿಸಿದನು. ರಾತ್ರಿ ಸುಮಾರು ಒಂಬತ್ತರ ವೇಳೆಗೆ ಗಂಗಾ ಭಾವಜ್ಜಿಯನ ಮನೆಯ ಬಾಗಿಲು ಬಡಿದಂತಾಯಿತು.
ತನ್ನ ಪತಿಯು.
ಹಿಂತಿರುಗಿದನೆಂದು ಭಾವಿಸಿ ದೇವಗಿರಿಯಮ್ಮ ಕದ ತೆರೆದಳು. ಬಂದಾತ ಅವಳ ಪತಿಯಾಗಿರಲಿಲ್ಲ. ಒಬ್ಬ ಅಪರಿಚಿತ ವೃದ್ಧನು ಒಳಗೆ ಬಂದನು. ಆ ಸಣ್ಣ ಹಳ್ಳಿಯಲ್ಲಿ ದೇವಗಿರಿಯಮ್ಮನಿಗೆ ತಿಳಿದವರು ಯಾರೂ ಇರಲಿಲ್ಲ. ಆ ವೇಳೆಯಲ್ಲಿ ಒಳಗೆ ಬಂದ ಅಪರಿಚಿತ ವೃದ್ಧನು ಯಾರೆಂದು ತಿಳಿಯಲು ಆಕೆ ಪ್ರಯತ್ನಿಸಿದಳು. ಆಗ ಆ ವೃದ್ಧನು ಹೊರಗೆ ತುಂಬ ಚಳಿಯಿರುವುದರಿಂದ ಸ್ವಲ್ಪ ಹೊತ್ತು ಮನೆಯೊಳಗೆ ವಿಶ್ರಮಿಸಿಕೊಳ್ಳಲು ಅನುಮತಿಯನ್ನು ಬೇಡಿದನು. ಧರ್ಮಿಷ್ಠೆಯಾದ ಆಕೆ ಜಗಲಿಯ ಮೇಲೆ ಮಲಗಬಹುದೆಂದು ಹೇಳಿ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಕೆಲ ಹೊತ್ತಿನ ಅನಂತರ ವೃದ್ಧನು ಬಾಗಿಲು ತಟ್ಟಿದನು. ಆಕೆ ಬಾಗಿಲು ತೆರೆದಾಗ ವೃದ್ಧನು, ಅಮ್ಮ, ತುಂಬ ಹಸಿವಾಗಿದೆ, ಸ್ವಲ್ಪ ಆಹಾರವನ್ನು ಕೊಡು ಎಂದು ಕೇಳಿದನು. ಆದರೆ ಅಡುಗೆಯಲ್ಲಿ ಉಂಡು ಮುಗಿದು ಹೋಗಿದ್ದರಿಂದ ಆಕೆ ನಿರುಪಾಯಳಾಗಿ ಸ್ವಲ್ಪ ತಿಂಡಿ ತೀರ್ಥಕ್ಕಾಗಿ ಮನೆಯೆಲ್ಲ ಹುಡುಕಾಡಿದಳು. ಸ್ವಲ್ಪವೇ ಸ್ವಲ್ಪ ಹಿಟ್ಟು ಮಾತ್ರ ಉಳಿದಿತ್ತು. ಅದನ್ನೇ ಸ್ವಲ್ಪ ಮೊಸರಿನೊಂದಿಗೆ ಕಲಿಸಿ ವೃದ್ಧನಿಗೆ ಬಡಿಸಿದಳು. ಅದನ್ನಾತನು ಕೃತಜ್ಞತೆಯಿಂದ ಸೇವಿಸಿದನು. ತದನಂತರ ಆಕೆ ತನ್ನ ಕೊಠಡಿಯೊಳಗೆ ಹೋಗಿ ಒಳಗಿನಿಂದ ಚಿಲಕ ಹಾಕಿ ನಿದ್ರೆಯ ತಯಾರಿ ಮಾಡಿದಳು. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಬಾಗಿಲು ಬಡಿದಂತಾಯಿತು. ಕದ ತೆರೆದಾಗ ಅದೇ ವೃದ್ಧ ಅಲ್ಲಿ ನಿಂತಿದ್ದನು. ತನಗೆ ಅಸಾಧ್ಯವಾದ ಕಾಲು ಬೇನೆಯೆಂದು ಕಾಲುಗಳನ್ನು ಸ್ವಲ್ಪ ನೀವಬೇಕೆಂದು ಬೇಡಿಕೊಂಡನು. ಪತಿಯ ಅನುಪಸ್ಥಿತಿಯಲ್ಲಿ ಸಂಪೂರ್ಣ ಅಪರಿಚಿತನೊಬ್ಬನ ವರ್ತನೆಯಿಂದ ಆಕೆ ತಬ್ಬಿಬ್ಬಾದಳು. ವೃದ್ಧ ಆಗಂತುಕನು ನಿಜವಾಗಿಯೂ ಒಬ್ಬ ಮನುಷ್ಯನೇ ಅಥವಾ ತನ್ನನ್ನು ಪರೀಕ್ಷಿಸಲೆಂದೇ ಬಂದ ಪರಶಿವನೇ ಎಂಬ ಸಂದೇಹ ಅವಳಲ್ಲಿ ಮೂಡಿತು. ಈ ಸಂದರ್ಭದಲ್ಲಿ ಏನು ಮಾಡಬೇಕೆಂದು ದಿಕ್ಕು ತೋರದೆ ಆಕೆ ಅಳುತ್ತಾ ಪಾರ್ವತಿಯನ್ನು ಪ್ರಾರ್ಥಿಸಿದಳು. ವೃದ್ಧನ ಕಾಲೊತ್ತಲು ಒಂದಿಬ್ಬರು ಕೆಲಸದಾಳುಗಳ ಸಹಾಯ ಪಡೆಯಲು ಆಕೆ ಹಿಂಬಾಗಿಲಿನಿಂದ ಹೊರನಡೆದಳು. ಆಳುಗಳಿಗೆ ಸಾಕಷ್ಟು ಹಣ ತೆರಲು ಆಕೆ ಸಿದ್ಧವಾಗಿದ್ದರೂ ಯಾರೂ ಸಿಗಲಿಲ್ಲ. ನಿರಾಶಳಾಗಿ ಆಕೆ ಹಿಂತಿರುಗಿ ಬಂದು ತಾನಾತನ ಕಾಲೊತ್ತಲೇ ಬೇಡವೇ ಎಂಬ ಸಂದಿಗ್ಧಕ್ಕೊಳಗಾದಳು. ಆಕೆ ಈ ಸಂದಿಗ್ಧದಿಂದ ತನ್ನನ್ನು ಪಾರು ಮಾಡೆಂದು ದೇವಿಯನ್ನು ಏಕಚಿತ್ತದಿಂದ ಪ್ರಾರ್ಥಿಸಿದಳು. ಆ ವೃದ್ಧನು ಮತ್ತೊಮ್ಮೆ ಬಾಗಿಲನ್ನು ತಟ್ಟಿದನು. ಅಷ್ಟರಲ್ಲೇ ಹಿಂಬಾಗಿಲಿನಿಂದ ಸ್ತ್ರೀಯೊಬ್ಬಳು ಪ್ರವೇಶಿಸಿ ದೇವಗಿರಿಯಮ್ಮನನ್ನುದ್ದೇಶಿಸಿ ಹೀಗೆಂದು ನುಡಿದಳು: ಅಮ್ಮ, ವೃದ್ಧನೊಬ್ಬನ ಕಾಲೊತ್ತಲೆಂದು ನನ್ನನ್ನು ಕರೆಯಲು ನನ್ನ ಮನೆಗೆ ನೀವು ಬಂದಿದ್ದರಂತೆ. ಆಗ ನಾನಿರಲಿಲ್ಲ, ಈಗ ತಾನೇ ಬಂದೆ. ಯಾರ ಸೇವೆಯನ್ನು ಮಾಡಬೇಕು ಹೇಳಿ ಅಂತ ಕೇಳ್ತಾರೆ. ತನ್ನ ಮೊರೆ ಕೇಳಿ ಪಾರ್ವತಿಯೇ ಈಕೆಯನ್ನು ಕಳುಹಿಸಿರಬೇಕೆಂದು ಭಾವಿಸಿ ದೇವಗಿರಿಯಮ್ಮ ಸಂತೋಷದಿಂದ ದೇವಿಗೆ ತನ್ನ ಕೃತಜ್ಞತೆಗಳನ್ನು ಸಲ್ಲಿಸಿದಳು. ಆ ಸ್ತ್ರೀಯನ್ನು ವೃದ್ಧನ ಕಾಲೊತ್ತಲೆಂದು ಜಗಲಿಗೆ ಕಳುಹಿಸಿ ಆಕೆ ತನ್ನ ಕೊಠಡಿಗೆ ಮರಳಿ ಕದವನ್ನು ಭದ್ರಪಡಿಸಿದಳು. ಸ್ವಲ್ಪ ಹೊತ್ತಿನ ಅನಂತರ ಬಾಗಿಲು ತೆರೆದು ನೋಡಿದಾಗ ವೃದ್ಧನಾಗಲಿ ಕಾಲೊತ್ತಲು ಬಂದ ಸ್ತ್ರೀಯಾಗಲಿ ಕಾಣಬರಲಿಲ್ಲ. ಬದಲಾಗಿ ಆ ಸ್ಥಳದಲ್ಲಿ ಶಿವ ಪಾರ್ವತಿಯರು ಆಸೀನರಾಗಿದ್ದರು. ಹರ್ಷಾತಿರೇಕದಿಂದ ಆಕೆ ಅವರ ಪಾದಗಳಿಗೆರಗಿದಳು. ಈಶ್ವರನು ಆಕೆಯ ಮನೋಭೀಷ್ಟವನ್ನು ಸಲ್ಲಿಸುವಂತೆ ಪಾರ್ವತಿಗೆ ಹೇಳಿದನು. ನೀವು ದೈವಾಂಶ ಸಂಭೂತರಲ್ಲವೇ, ನೀವೇ ಅನುಗ್ರಹಿಸಿ ಎಂದಳು ಪಾರ್ವತಿ. ನೀವೇ ಪ್ರದೀಕ್ಷರಾದುದರಿಂದ ನೀವೇ ಅವರನ್ನು ಅನುಗ್ರಹಿಸಿ ಎಂದಳು ಪಾರ್ವತಿ. ನಾನು ನಿನ್ನ ಅಭೀಷ್ಟದಿಂದ ಬಂದವನಾದುದರಿಂದ ನೀನು ಅನುಗ್ರಹಿಸುವುದು ಉಚಿತ ಎಂದನು ಈಶ್ವರ. ಆಗ ಪಾರ್ವತಿಯು, ನಿನಗೆ ಒಬ್ಬ ಪುತ್ರನೂ ಓರ್ವ ಪುತ್ರಿಯೂ ಜನಿಸುವರು ಎಂದು ಹರಸಿದಳು. ಅದನ್ನು ಕೇಳಿ ಆಕೆ ಇನ್ನೊಮ್ಮೆ ಶಿವನಿಗೆ ನಮಸ್ಕರಿಸಿದಳು. ಆಗ ಶಿವನು, ತಾಯೇ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ನಾನೇ ಸ್ವತಃ ನಿನ್ನ ತೃತೀಯ ಪುತ್ರನಾಗಿ ಜನ್ಮವೆತ್ತುವೆನು ಎಂದು ವರವಿತ್ತನು. ಆಕೆ ಮೇಲೆದ್ದಾಗ ಶಿವಪಾರ್ವತಿಯರು ಅಂತರ್ಧಾನರಾಗಿದ್ದರು. ರಾತ್ರಿ ಇಡೀ ಆಕೆ ನಿದ್ರೆ ಮಾಡದೆ ತಮ್ಮ ಮನೆಗೆ ಶಿವಪಾರ್ವತಿಯರ ಆಗಮನದ ಶುಭವಾರ್ತೆಯನ್ನು ತಿಳಿಸಲು ಪತಿ ಹಿಂತಿರುಗುವುದನ್ನೇ ಕಾಯುತ್ತಿದ್ದಳು. ಕಣ್ಣು ಮುಚ್ಚಿದರೂ ತೆರೆದರೂ ಶಿವಪಾರ್ವತಿಯರ ರೂಪವನ್ನೇ ಆಕೆ ಕಾಣುತ್ತಿದ್ದಳು. ಉದಯ ಕಾಲದಲ್ಲಿ ಪತಿ ಹಿಂತಿರುಗಿ ಬಂದಾಗ ನಡೆದ ವಿಷಯಗಳನ್ನು ಆಕೆ ಸವಿವರವಾಗಿ ಹೇಳಿದರೂ ಆತ ನಂಬಲಿಲ್ಲ. ಆಕೆಗೇನೋ ಹುಚ್ಚು ಹಿಡಿದಿರಬೇಕು, ಇಲ್ಲ ಸ್ವಪ್ನವಾಗಿರಬೇಕು ಎಂದಾಗ ವ್ಯಂಗ್ಯ ಮಾತುಗಳನ್ನಾಡಿದನು. ದೇವದಂಪತಿಗಳು ಮನೆಗೆ ಬರುವುದೆಂದರೇನು? ಪತ್ನಿ ಎಷ್ಟೇ ಮನದಟ್ಟು ಮಾಡಲು ಯತ್ನಿಸಿದ್ದರೂ ಆತ ನಂಬಲು ಸಿದ್ಧನಿರಲಿಲ್ಲ. ಕಾಲಕ್ರಮೇಣ ದೇವಗಿರಿಯಮ್ಮನು ಓರ್ವ ಪುತ್ರನಿಗೂ ಒಂದು ವರ್ಷದ ನಂತರ ಓರ್ವ ಪುತ್ರಿಗೂ ಜನ್ಮ ನೀಡಿದಳು. ಅನೇಕ ಅನೇಕ ವರ್ಷಗಳ ವಿವಾಹ ಜೀವನದ ಆನಂತರ ಸಂತಾನ ಲಾಭವಾದಾಗ ಗಂಗಾಭಾವಜ್ಯನು ದೇವದಂಪತಿಗಳ ಸಂದರ್ಶನವನ್ನು ಅವರು ತನ್ನ ಪತ್ನಿಗಿತ್ತ ವರಪ್ರದಾನದ ಕಥೆಯನ್ನು ನಂಬಿದನು. ಆನಂತರ ಅನೇಕ ಪರಿವರ್ತನೆಗಳಾಗತೊಡಗಿದವು. ತಪಶ್ಚರ್ಯೆಯನ್ನಾಚರಿಸಿ ಶಿವಪಾರ್ವತಿಯರ ದರ್ಶನ ಭಾಗ್ಯವನ್ನು ಪಡೆಯಬೇಕೆಂದು ಆತನು ನಿರ್ಧರಿಸಿದನು. ಸಂಸಾರ ಬಂಧನಗಳು ತನ್ನ ತಪಸ್ಸಿಗೆ ವಿಘ್ನಕಾರಕಗಳೆಂದು ಆತನು ಭಾವಿಸಿದನು. ಇಂತಹ ಯೋಚನಾ ಲಹರಿಗಳು ಮೂರ್ತಿ ಸ್ವರೂಪವನ್ನು ಪಡೆಯುತ್ತಿದ್ದಂತೆ ದೇವಗಿರಿಯಮ್ಮನ ಗರ್ಭದಲ್ಲಿ ಮೂರನೆಯ ಶಿಶುವು ಬೆಳೆಯಲಾರಂಭಿಸಿತು. ಒಂದು ದಿನ ಗಂಗಾಭಾವಜ್ಯನು ದೃಢ ನಿರ್ಧಾರವನ್ನು ತಳೆದು ತಾನು ತಪಸ್ಸಿಗಾಗಿ ಅರಣ್ಯಕ್ಕೆ ಹೋಗುವುದಾಗಿ ಪತ್ನಿಗೆ ತಿಳಿಸಿದನು. ಕರ್ತವ್ಯಶೀಲೆಯಾದ ದೇವಗಿರಿಯಮ್ಮ ಪತಿಯನ್ನು ಅನುಸರಿಸಿದಳು.
ಧನ ಕನಕಾದಿಗಳೊಂದೂ ಇಲ್ಲದೆ ಶಿವಪಾರ್ವತಿಯರ ಮೇಲೆ ದೃಢ ವಿಶ್ವಾಸವನ್ನಿರಿಸಿ ಗಾಢಾರಣ್ಯದ ಒಂದು ಅಜ್ಞಾತಗಮ್ಯ ಸ್ಥಾನದೆಡೆಗೆ ಅವರಿಬ್ಬರೂ ಪಯಣಿಸಿದರು. ಒಂದೆಡೆಯಲ್ಲಿ ಭಗವಾನ್ ಶಿವನೇ ತನ್ನೆದುರಲ್ಲಿ ಜನಿಸಲಿರುವನೆಂದು ದೇವಗಿರಿಯಮ್ಮ ಆನಂದಿತಳಾದರೆ, ಇನ್ನೊಂದೆಡೆಯಲ್ಲಿ ಅರಣ್ಯಗಳ ನಡುವೆ ಗೊತ್ತು ಗುರಿಯಿಲ್ಲದ ಪ್ರಯಾಣದ ಭಯಾಶಂಕೆಗಳಿಂದಾಗಿ ಆತಂಕಗೊಂಡಳು. ಈ ಮಿಶ್ರ ಭಾವನೆಗಳೊಂದಿಗೆ ಅವರು ಪ್ರಯಾಣವನ್ನು ಮುಂದುವರಿಸಿದರು. ಅದು ಸಾವಿರದ ಎಂಟುನೂರ ಮೂವತ್ತೈದನೇ ಇಸವಿಯ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕಿನಂದು ಗಂಗಾಭಾವಜ್ಯ ದಂಪತಿಗಳು ಪಯಣ ಮಾಡುತ್ತಲೇ ಇದ್ದರು. ಸೂರ್ಯನು ಗಗನವನ್ನೇರುತ್ತಾ ತನ್ನ ಎಳೆಯ ರತ್ನರಶ್ಮಿಗಳನ್ನು ಭೂಮಿಯತ್ತ ಚಾಚುತ್ತಿದ್ದನು. ದೇವಗಿರಿಯಮ್ಮನಿಗೆ ಪ್ರಸವ ವೇದನೆಯಾರಂಭವಾಯಿತು. ಆಕೆ ನಿಧಾನವಾಗಿ ನಡೆದು ದೊಡ್ಡ ಆಲದ ಮರವೊಂದರ ನೆರಳಿನಲ್ಲಿ ಮಲಗಿ ಪ್ರಸವ ವೇದನೆಯನ್ನು ಅನುಭವಿಸುತ್ತಿದ್ದಳು. ಪಾರ್ವತೀ ದೇವಿಯು ಅಗೋಚರಳಾಗಿ ಅವಳ ಪಕ್ಕದಲ್ಲಿಯೇ ಇದ್ದು ಧೈರ್ಯ ತುಂಬುತ್ತಿದ್ದಳು. ಪರಮಶಿವನು ಭೂಮಿಯ ಮೇಲೆ ಮನುಷ್ಯ ರೂಪದಲ್ಲಿ ಜನ್ಮ ತಾಳುವ ಅಪೂರ್ವ ಸಂಭವವನ್ನು ಅಂತರಿಕ್ಷದಿಂದ ದೇವಾದಿದೇವತೆಗಳು ಸಾಕ್ಷೀಭೂತರಾಗಿ ನಿರೀಕ್ಷಿಸುತ್ತಿದ್ದರು. ಈ ಹೊಸ ಅವತಾರವು ಧರ್ಮಾಂಧತೆ, ದ್ವೇಷಾಸೂಯೆಗಳು, ಸ್ವಾರ್ಥ, ಮದ, ಮೋಹ, ಅಹಂಕಾರ ಮೊದಲಾದ ಮನುಷ್ಯರಲ್ಲಿ ಪ್ರಚಲಿತವಿರುವ ಗುಣಗಳಿಗೆ ಕಡಿವಾಣ ಹಾಕಿ ಶಾಂತಿ, ಜ್ಞಾನ, ಪ್ರೇಮ ಮತ್ತು ಸಮಾನತೆಗಳಿಗೆ ಅಡಿಪಾಯ ಹಾಕಲಿರುವುದನ್ನು ಕಂಡು ದೇವತೆಗಳು ಅಗೋಚರರಾಗಿ ಹರ್ಷೋಲ್ಲಾಸದಿಂದ ಪುಷ್ಪವೃಷ್ಟಿಯನ್ನು ಸುರಿಸಿದರು. ಪ್ರಕೃತಿ ಪುಳಕಿತಳಾಗಿ ತನ್ಮಯತೆಯನ್ನು ಹೊಂದಿ ಶಿಶುರೂಪದಲ್ಲಿ ಅವತರಿಸಲಿರುವ ಪರಮಶಿವನನ್ನು ಸ್ತುತಿಸಿ ಕೈಜೋಡಿಸಿಕೊಂಡು ನಿಂತಳು. ಜಗತ್ತಿನೆಲ್ಲೆಡೆಗಳಲ್ಲಿ ಮಹಾಋಷಿವರೇಣ್ಯರು ಒಂದು ಕ್ಷಣ ಸ್ತಬ್ಧರಾಗಿ ದೇವಗಿರಿಯಮ್ಮನ ಶಿಶುವಾಗಿ ಮಾನವ ರೂಪದಲ್ಲಿ ಧರೆಗಿಳಿದು ಬಂದ ಶಿವನ ಆಗಮನವನ್ನು ವೀಕ್ಷಿಸಿದರು. ದೇವಗಿರಿಯಮ್ಮ ಒಂದು ಗಂಡು ಶಿಶುವಿಗೆ ಜನ್ಮ ನೀಡಿದಳು. ಶಿವನ ಅವತಾರವಾದ ಈ ನವಜಾತ ಶಿಶುವು ಒಂದು ದಿನ ಭಕ್ತಾದಿಗಳ ಪ್ರಾರ್ಥನೆಗಳಿಗೆ ಕ್ಷಣ ಮಾತ್ರದಲ್ಲಿ ಸ್ಪಂದಿಸುವ ಅಸಂಖ್ಯಾತ ಭಕ್ತಗಣಕ್ಕೆ ಸದ್ಗುರುವೆಂದೆನಿಸಿ ಮೋಕ್ಷ ಮಾರ್ಗವನ್ನು ತೋರುವ ಮತ್ತು ಸಮಾಧಿಯಾದ ಬಳಿಕವೂ ಭಕ್ತರಕ್ಷಕನಾಗಿ ನೆಲೆಸುವ ಶಿರ್ಡಿ ಸಾಯಿಬಾಬಾ ಎಂಬ ಪ್ರಖ್ಯಾತನಾಮನಾಗುವನೆಂದು ಯಾರಿಗೂ ತಿಳಿದಿರಲಿಲ್ಲ. ಶಿವನೇ ಸ್ವತಃ ತನ್ನ ಗರ್ಭದಲ್ಲಿ ಜನ್ಮ ತಳೆದನೆಂದು ದೇವಗಿರಿಯಮ್ಮನು ಆನಂದ ತುಂದಿತಳಾದಳು. ಆದರೆ ಭಗವಾನ್ ಶಂಕರನ ಶಿಶುರೂಪದರ್ಶನದಿಂದ ಗಂಗಾಭಾವಜ್ಯನಿಗೆ ಮಾತ್ರ ತೃಪ್ತಿಯಾಗಲಿಲ್ಲ. ತನ್ನ ಪತ್ನಿಗೆ ದರ್ಶನ ನೀಡಿದ ಸಾಕ್ಷಾತ್ ಶಿವ ಪಾರ್ವತಿ ರೂಪವನ್ನೇ ಕಾಣಬೇಕೆಂದು ಆತ ನಿರ್ಧಾರ ಮಾಡಿದನು. ಸ್ವಲ್ಪ ಸಮಯದ ನಂತರ ಆತನು ತನ್ನ ಯಾತ್ರೆಯನ್ನು ಪುನರಾರಂಭಿಸಿದನು. ಇದು ದೇವಗಿರಿಯಮ್ಮನಿಗೆ ಪರೀಕ್ಷೆಯ ಸಮಯವಾಗಿತ್ತು. ಒಂದೆಡೆ ಪತಿಯನ್ನು ಅನುಸರಿಸುವ ಕರ್ತವ್ಯ, ಪ್ರಜ್ಞೆ, ಇನ್ನೊಂದೆಡೆ ಪ್ರಸವಾನಂತರದ ಬಲಹೀನತೆಯೊಂದಿಗೆ ತನ್ನ ಸದ್ಯೋಜಾತ ಶಿಶು. ಕೊನೆಗೆ ಆಕೆ ತನ್ನ ಮಗುವನ್ನು ಕಾಡಿನಲ್ಲಿಯೇ ತೊರೆದು ಪತಿಯನ್ನು ಅನುಸರಿಸುವ ನಿರ್ಧಾರ ಮಾಡಿದಳು. ಪತ್ರಗಳ ಶಯ್ಯೆಯೊಂದನ್ನು ಸಿದ್ಧಗೊಳಿಸಿ ಮೇಲೊಂದು ತೆಳ್ಳಗಿನ ಬಟ್ಟೆಯೊಂದನ್ನು ಹರಡಿ ಆಕೆ ಶಿಶುವಿನ ಮೇಲೆ ಕಣ್ಣೀರು ಸುರಿಸಿದಳು. ಈ ಕಂಬನಿ ಮುತ್ತುಗಳೇ ತಾಯಿ ಮತ್ತು ಮಗುವಿನ ನಡುವಿನ ಕೊನೆಯ ಕೊಂಡಿಗಳಾದವು. ತನ್ನ ಮಗುವಿನ ಆಹಾರ ಮತ್ತು ಆಶ್ರಯಗಳನ್ನು ನೀಡಲಾರದ ನಿಸ್ಸಹಾಯತೆಯಿಂದ ಆಕೆ ದುಃಖಾವೇಗದಿಂದ ರೋದಿಸಿದಳು. ಪ್ರಪಂಚವನ್ನೇ ಪೊರೆಯುವ ಆದಿಶಂಕರನಿಗೆ ಆಕೆಯ ರಕ್ಷಣೆಯ ಅಗತ್ಯವಿರಲಿಲ್ಲವೆಂಬ ಪರಿವೇ ಆಕೆಗಿರಲಿಲ್ಲ. ಗಂಗಾ ಭಾವಜ್ಯನಲ್ಲಿ ಇಂತಹ ಭಾವನೆಗಳಿರಲಿಲ್ಲ. ಶಂಕರ ದರ್ಶನವೊಂದೇ ಆತನ ಹೆಗ್ಗುರಿಯಾಗಿತ್ತು. ಈ ನಿಟ್ಟಿನಲ್ಲಿ ಕುಟುಂಬ ಬಂಧನಗಳು, ಮೋಹಪಾಶಗಳು ತೊಡಕಾಗಿದ್ದವು. ಆದ್ದರಿಂದ ಆತನು ಈ ಎಲ್ಲ ಬಂಧನಗಳಿಂದ ದೂರ ಹೋಗಿ ಅರಣ್ಯದಲ್ಲಿ ತಪಸ್ಸನ್ನಾಚರಿಸ ಬಯಸಿದ್ದನು. ತನ್ನ ಗುರಿಯೆಡೆಗೆ ಧಾವಿಸಲು ಆತನು ತೊಡಗಿದನು. ಜೊತೆಗೆ ಪತ್ನಿಯೂ ಕೂಡ. ಅವಳಿಟ್ಟ ಹೆಜ್ಜೆ ಹೆಜ್ಜೆಗೂ ತನ್ನ ನವಜಾತ ಪುತ್ರ ಪ್ರೇಮವು ಕಣ್ಣೀರಾಗಿ ಕರಗಿ ಅವಳ ಕಣ್ಣುಗಳಿಂದ ಧಾರಾಕಾರವಾಗಿ ಸುರಿಯುತ್ತಿತ್ತು. ಮುಂದೆ ಮುಂದೆ ಸಾಗಿದಂತೆ ಅವಳು ತನ್ನ ಮಗುವಿನೆಡೆಗೆ ಹಿಂದೆ ಹಿಂದೆ ತಿರುಗಿ ನೋಡುತ್ತಿದ್ದಳು. ಕಣ್ಣೀರಿನ ಮಂಪರು ಅವಳ ದೃಷ್ಟಿಯನ್ನು ಅಡ್ಡಗಟ್ಟಿದ್ದರಿಂದ ತನ್ನ ಮಗುವಿನ ಮಸುಕಾದ ಆಕಾರವನ್ನು ಮಾತ್ರ ಅವಳು ಕಾಣಬಲ್ಲವಳಾಗಿದ್ದಳು. ಅನತಿ ದೂರ ಸಾಗಿದ ನಂತರ ಆ ಆಕಾರವು ಸಂಪೂರ್ಣವಾಗಿ ಕಣ್ಮರೆಯಾಗಲು ಆಕೆ ಪತ್ನಿಯನ್ನು ಪರಿಜ್ಞಾನಶೂನ್ಯಳಾಗಿ ಹಿಂಬಾಲಿಸಿದಳು. ಶಂಕರ ಭಗವಾನನು ಸುವರ್ಣ ಕೈಲಾಸ ಪರ್ವತದಲ್ಲಿ ಪಾರ್ವತೀ ಸಮೇತ ಇತರ ದೇವತೆಗಳೊಂದಿಗೆ ಆರೂಢನಾಗಿರಬೇಕಿತ್ತು. ಆದರೆ ಈ ಹೊಸ ಅವತಾರದಲ್ಲಿ ಆಲದ ಮರದಡಿಯಲ್ಲಿ ಪುಟ್ಟ ಕೈಕಾಲುಗಳನ್ನು ಮುದದಿಂದ ಆಡಿಸುತ್ತಾ ನವಜಾತ ಶಿಶುವಾಗಿ ತನ್ನನ್ನು ಕಂಡು ಕೊಂಡೊಯ್ದು ಪಾಲಿಸುವ ವ್ಯಕ್ತಿಯ ಬರವನ್ನೇ ಕಾಯುತ್ತಿದ್ದನು. ಆ ವ್ಯಕ್ತಿ ಯಾರೆಂದು ಶಿವನಿಗೇ ಗೊತ್ತಿತ್ತು. ಆ ಮಹಾತ್ಮನೇ ರೋಷನ್ ಶಾ ಎಂಬ ನಾಮಾಂಕಿತ ಫಕೀರನಾಗಿದ್ದನು. ಆತ ಸಪತ್ನೀಕನಾಗಿ ನಡೆದು ಬರುತ್ತಿದ್ದಾಗ ಒಂದು ಪುಟ್ಟ ಮಗುವಿನ ಆಕ್ರಂದನ ಕೇಳಿಸಿತು. ಅವರಿಗೆ ಮಕ್ಕಳಿರಲಿಲ್ಲ. ಆತನು ಕೂಡಲೇ ಮಗುವನ್ನೆತ್ತಿ ಇದು ಅಲ್ಲಾಹುವಿನ ಪ್ರಸಾದ ಎಂದು ತನ್ನ ಪತ್ನಿಯ ಕೈಗಿತ್ತನು. ಭಗವಾನ್ ಶಂಕರನನ್ನು ಎತ್ತಿ ಆಡಿಸಿ, ಉಣಿಸಿ, ಸ್ನಾನ ಮಾಡಿಸಿ ರೋಷನ್ ಶಾ ಮತ್ತು ಆತನ ಪತ್ನಿಯನ್ನು ಶ್ಲಾಘಿಸಲು ನಮ್ಮಲ್ಲಿ ಶಬ್ದಗಳಿಲ್ಲ.
ಸಾವಿರದ ಎಂಟುನೂರ ಮೂವತ್ತೊಂಬತ್ತನೆಯ ಇಸವಿಯವರೆಗೆ ನಾಲ್ಕು ವರ್ಷಗಳ ಕಾಲ ಮಗುವು ಫಕೀರನ ಮನೆಯಲ್ಲಿ ಬೆಳೆಯಿತು. ದೈವ ಸಂಕಲ್ಪವು ನಮಗರಿಯದು. ದೇವ ಕೆಲವೊಮ್ಮೆ ಜನರು ಒಂದಾಗಿ ಕಲೆತು ಮತ್ತೆ ಯಾಕೆ ಯಾವಾಗ ಪುನಃ ಬೇರೆ ಆಗುತ್ತಾರೆ ಎಂಬುದು ಸಾಮಾನ್ಯ ಜನರ ಕಲ್ಪನೆಗೆ ನಿಲುಕದ ವಿಷಯ. ಒಂದು ದಿನ ಫಕೀರನು ದೈವಾಧೀನನಾದನು. ಆದರೆ ಆತನ ಪತ್ನಿ ಆ ಮಗು ತನ್ನದೇ ಎಂಬಂತೆ ಮಮಕಾರದಿಂದ ಬೆಳೆಸಿದಳು. ಆ ಕಾಲಾವಧಿಯಲ್ಲಿ ಹಿಂದೂ ಮತ್ತು ಮುಸಲ್ಮಾನರ ನಡುವೆ ಗಲಭೆಗಳು ಉಂಟಾಗುತ್ತಿದ್ದವು. ಆ ಸನ್ನಿವೇಶದಲ್ಲಿ ಈ ಬಾಲಕನ ವರ್ತನೆಯು ವಿಚಿತ್ರವೆನಿಸತೊಡಗಿತು. ಆತನು ಒಮ್ಮಿಂದೊಮ್ಮೆಲೆ ದೇವಾಲಯವೊಂದನ್ನು ಪ್ರವೇಶಿಸಿ ಏರುದನಿಯಲ್ಲಿ ರಾಮನೇ ದೇವರು, ಶಿವನೇ ಅಲ್ಲಾಹು ಎಂದು ಮುಂತಾಗಿ ಹೇಳುತ್ತಿದ್ದನು. ಅದನ್ನು ನೋಡಿ ರೋಷನ್ ಶಾನ ಪತ್ನಿ ತುಂಬ ನೊಂದುಕೊಳ್ಳುತ್ತಿದ್ದಳು. ಕೊನೆಯಲ್ಲಿ ಬಾಲಕನ ವಿರುದ್ಧ ಬರುವ ಅನೇಕಾನೇಕ ದೂರುಗಳನ್ನು ಸಹಿಸಲಾರದೆ ಆಕೆ ಬಾಲಕನನ್ನು ಪಕ್ಕದ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ ವೆಂಕೂಶ ಎಂಬ ಸಾಧುವಿನ ಕೈಗೊಪ್ಪಿಸಲು ನಿರ್ಧರಿಸಿದಳು. ಆದರೆ ಆ ಸಮಯದಲ್ಲಿ ವೆಂಕೂಶ ತೀರ್ಥಯಾತ್ರೆ ಮಾಡುತ್ತಿದ್ದರು. ಅವರು ಊರಿಗೆ ಹಿಂತಿರುಗುವುದನ್ನೇ ಕಾಯುತ್ತಿದ್ದ ರೋಷನ್ ಶಾ ಪತ್ನಿ ಅವರು ಊರಿಗೆ ಬರುತ್ತಿದ್ದಂತೆ ಬಾಲಕನನ್ನು ಕರೆದುಕೊಂಡು ಹೋಗಿ ವೆಂಕೂಶ ಅವರಿಗೆ ಒಪ್ಪಿಸಿದಳು. ಐದು ವರುಷದ ಆ ಹುಡುಗನನ್ನು ವೆಂಕೂಶ ಪ್ರೀತಿಯಿಂದ ಸ್ವೀಕರಿಸಿ ಅವನನ್ನು ತಮ್ಮ ಪ್ರಾಣಕ್ಕಿಂತಲೂ ಹೆಚ್ಚಾದ ಮಮತೆಯಿಂದ ಸಲುಹಿದರು. ಬಾಲಕ ಸಕಲ ವಿದ್ಯಾಪಾರಂಗತನಾದ ಮೇಲೆ ಸಾವಿರದ ಎಂಟುನೂರ ನಲವತ್ತೆರಡರಲ್ಲಿ ವೆಂಕೂಶ ಅವನನ್ನು ಶಿರಡಿಗೆ ಕರೆದುಕೊಂಡು ಬಂದರು. ಮುಂದೆ ಅದೇ ಬಾಲಕ ಬೆಳೆದು ದೊಡ್ಡವನಾಗಿ ಸಾಯಿಬಾಬಾ ಎಂಬ ಹೆಸರಿನಲ್ಲಿ ಜನಸೇವೆ ಮಾಡುತ್ತಾ ಶಿರಡಿಯಲ್ಲಿ ಮಾತ್ರವಲ್ಲದೆ ಇಡೀ ಭಾರತ ದೇಶದಲ್ಲಿ ಪ್ರಸಿದ್ಧರಾದರು. ಅವರ ಕೃಪಾ ಕಟಾಕ್ಷದಿಂದ ತಮ್ಮ ಕಷ್ಟ ಕೋಟಲೆಗಳನ್ನು ನೀಗಿಸಿಕೊಂಡ ಲಕ್ಷಾಂತರ ಜನ ಭಕ್ತರು ಇಂದು ದೇಶ ವಿದೇಶಗಳಲ್ಲಿ ಇದ್ದಾರೆ. ಜನಾನುರಾಗಿಯಾಗಿ ಬದುಕಿದ ಅವರು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ತಮ್ಮ ದೇಹತ್ಯಾಗವನ್ನು ಮಾಡಿದರು. ಆದರೆ ಇಂದಿಗೂ ಅವರು ತಮ್ಮ ಸಮಾಧಿಯಲ್ಲಿ ಜೀವಂತರಾಗಿರುವರು ಎಂದು ಜನರು ನಂಬಿದ್ದಾರೆ. ಎಂಬಲ್ಲಿಗೆ ಶ್ರೀ ಸಾಯಿಬಾಬಾ ಚರಿತ್ರೆಯು ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ದಯವಿಟ್ಟು ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.